Hi friends, welcome back to my channel. So ಇವತ್ತು ಒಂದು ಡಿಫ್ರೆಂಟಾಗಿ ಒಂದು ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಏಕಾದಶಿ ಆಗಿರೋದ್ರಿಂದ ನಾವು ರೈಸ್ ತಿಂತಾ ಇಲ್ಲ. ಸೊ ಇವತ್ತು ಸೊ ಇವತ್ತು ಹಾಗಾದರೆ ರೈಸ್ ತಿನ್ನಲ್ಲ, ಮತ್ತೇನು ತಿನ್ನೋದು? ಸೊ ಬೇರೆ ಏನಾದರೂ ತಿನ್ಬೋದು. ಬೆಳಗ್ಗೆ ಮಾರ್ನಿಂಗ್ ಚಪಾತಿ ಮಾಡಿದ್ದೆ. ಸೊ ಈಗ ನಾವು ಒಂದು ಬಿಸಿಬೇಳೆಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ರವಾದಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಪೆಷಲಾಗಿ ಕೂಡ ಇರುತ್ತೆ, ತುಂಬ ಟೇಸ್ಟ್ ಕೂಡ ಬೇರೆ ಚೇಂಜ್ ಆಗಿರುತ್ತೆ. ಈ ರೀತಿ ಮಾಡೋಣ ಒಂದಿನ. ಏಕಾದಶಿ ಮಂತ್ಲಿ ಮಂತ್ಲಿ ಬರ್ತಾ ಇರುತ್ತೆ ಏಕಾದಶಿ ಅದೆಲ್ಲ. ಸೊ ಆ ಟೈಮಲ್ಲಿ ಕೆಲವೊಬ್ಬರು ತಿನ್ನೋದೇ ಇಲ್ಲ ಅನ್ನ ರೈಸು ಈ ಥರ. ಸೊ ಆ ಟೈಮಲ್ಲಿ ನಾವು ಈ ಥರ ದಿಢೀರಾಗಿ ಒಂದು ರೆಸಿಪಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗಾದರೆ ಚೇಂಜ್ ಆಗಿರುತ್ತೆ. ಅಂದರೆ ರೈಸಲ್ಲೇ ಮಾಡ್ಕೋತಾ ಇರ್ತೀವಲ್ಲ ಯಾವಾಗಲೂ. ಸೊ ಈ ರೀತಿ ಬಿಸಿಬೇಳೆಬಾತ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹಾಗೆ ಫಸ್ಟ್ ಸ್ಟವ್ನ ಆನ್ ಮಾಡಿಕೊಂಡು ನಾನು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಸ್ವಲ್ಪ ಆಯಿಲ್ ಸೇರಿಸ್ಕೊತಾ ಇದ್ದೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು. ಈಗ ಆಯಿಲ್ ಬಿಸಿ ಆಗ್ತಾಯಿದೆ. ನಾನಿಲ್ಲಿ ನೋಡಿ ಹೆಸರುಬೇಳೆ ತೊಗೊಂಡಿದ್ದೀನಿ, ಅಂದರೆ ಒಂದು ಅರ್ಧ ಕಪ್ಪು ಹೆಸರುಬೇಳೆ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಕಪ್ಪಷ್ಟು ಬನ್ಸಿ ರವೆ ತೊಗೊಂಡಿದ್ದೀನಿ, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಬೇಳೆ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಬನ್ಸಿ ರವೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ರೈಸ್ ತಿಂತಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಟ್. ಕೆಲವೊಬ್ಬರು ಈ ಏಕಾದಶಿ ದಿನ ರೈಸ್ ಎಲ್ಲ ತಿನ್ನೋಕೆ ಇಷ್ಟಪಡಲ್ಲ, ಸೊ ತಿನ್ನಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಕೆಲವೊಬ್ಬರು ಈ ಥರ ಏನಪ್ಪ ಮಾಡೋದು ಅಂತ ಇರ್ತಾರೆ. ಸೊ ಈ ರೀತಿ ಎಲ್ಲ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಅವೆಲ್ಲ ಮಾಡ್ತಾರೆ. ಸೊ ಈ ರೀತಿ ಒಂದ್ಸಲಿ ಬಿಸಿಬೇಳೆಬಾತು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಸಿಯಾಗೂ ಆಗುತ್ತೆ, ಫಾಸ್ಟಾಗೂ ಆಗುತ್ತೆ. ಹಾಗೆ ನಾವು ಮನೇಲಿರೋದನ್ನೇ ಬಳಸ್ಕೊಂಡು ಫಾಸ್ಟಾಗಿ ಮುಗಿಸ್ಬಿಡ್ಬೋದು. ಎಲ್ಲರಿಗೂ ಇಷ್ಟ ಆಗತ್ತೆ ಮನೆಗಳಲ್ಲಿ. ಚೆನ್ನಾಗಿ ಒಂದು ಐದು ನಿಮಿಷ ಫ್ರೈ ಆಗಬೇಕು. ಈಗ ನಾನು ಅದೇ ಮೆಜರ್ಮೆಂಟ್ ಕಪ್ಪಲ್ಲಿ ಸಿಕ್ಸ್ ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ನೋಡಿ, ನಾನು ಸಿಕ್ಸ್ ಗ್ಲಾಸ್ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಕ್ಯಾರೆಟ್ ಒಂದು, ಬಟಾಣಿ, ಆಲೂಗಡ್ಡೆ, ನಾವು ಕೋಸು, ಹಾಗೆ ನಾನಿಲ್ಲಿ ಒಂದು ಒಂದು ಇಡಿಯಷ್ಟು ಬೀನ್ಸು, ಒಂದು ಅರ್ಧ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಹಾಗೆ ಒಂದು ಟೊಮೆಟೊ. ನೋಡಿ, ಇದು ಒಂದು ಟೊಮೆಟೊ. ಇದನ್ನು ಕೂಡ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಎಲ್ಲ ತೊಳೆದ್ಬಿಟ್ಟು ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಎಲ್ಲ.
ಮಿಲ್ಲೆಟ್ಸ್ ಬರುತ್ತಲ್ಲ, ಅದಾದ್ರು ತಂದಿಟ್ಟು.
ಈಗ ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಸಾಲ್ಟನ್ನು ಸೇರಿಸಿ ಇವಾಗ ಕ್ಯಾಪ್ ಮುಚ್ಚಿಬಿಟ್ಟು ವಿಸಿಲ್ನ ಒಂದು ಒಂದು ವಿಸಿಲ್ ಅಥವಾ ಎರಡು ವಿಸಿಲ್ನ ಸೇರಿಸ್ಕೊಳ್ಳಿ. ಈಗ ನಾನು ಮಿಕ್ಸಿ ಜಾರ್ಗೆ ನೋಡಿ ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು. ಹಾಗೆ ಇದಕ್ಕೆ ಒಂದು ಅರ್ಧ ಟೊಮೆಟೊ ಸೇರಿಸ್ಕೊಂಡಿದ್ದೀನಿ, ಇನ್ನು ಅರ್ಧ ಹಾಗೆ ಇಟ್ಕೊಂಡಿದ್ದೀನಿ ಒಂದು ಟೊಮೆಟೊದಲ್ಲಿ. ಇದಕ್ಕೆ ನಾವು ಬಿಸಿಬೇಳೆಬಾತ್ ಪೌಡರ್ನ ಕೂಡ ಸೇರಿಸ್ಕೊಳ್ಳೋಣ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ, ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗಲಿ. ಈಗ ನಾನು ಒಂದು ಟೇಬಲ್ ಸ್ಪೂನು ತುಪ್ಪ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸಾಸಿವೆ ಸೇರಿಸ್ಕೊಳ್ಳೋಣ. ಈಗ ಸಾಸಿವೆ ಚಿಟಪಟ ಅಂತಿದೆ ನೋಡಿ. ಈ ಟೈಮಲ್ಲಿ ನಾನು ಸ್ವಲ್ಪ ಗೋಡಂಬಿ ಹಾಗೆ ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದೆ. ಈ ಟೈಮಲ್ಲಿ ಕರಿಬೇವಿನ ಸೊಪ್ಪು ಒಣಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ನಾವು ಏನು ಬಳಸಿಲ್ಲ, ಯಾಕೆ ಅಂದರೆ ಗೊತ್ತಲ್ವ ಏಕಾದಶಿ ಈರುಳ್ಳಿ ಬೆಳ್ಳುಳ್ಳಿ ಕೂಡ ತಿನ್ನಲ್ಲ.
ಮೂಳೆ ಇಲ್ಲ
ಸೊ ಆ ಥರ ಇರುತ್ತೆ. ಕೆಲವೊಬ್ಬರು ಮಾಡಿದ್ರೆ ಕರೆಕ್ಟಾಗಿ ಮಾಡ್ತಾರೆ ಆ ಥರ ಎಲ್ಲ. ಸೊ ನಾನು ಕೂಡ ಈರುಳ್ಳಿ ಬೆಳ್ಳುಳ್ಳಿ ಏನನ್ನೂ ಯೂಸ್ ಮಾಡಿಲ್ಲ. ಈಗ ಇದಕ್ಕೆ ಕ್ಯಾಪ್ಸಿಕಮ್ಮು ಟೊಮೆಟೊ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಹೀಗೆ
ಹಾಂ, ಅದು ನಾನು
ಕ್ಯಾಪ್ಸಿಕಮ್ಮು ಟೊಮೆಟೊ ಈ ರೀತಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಕೂಡ ಸ್ವಲ್ಪ ಸಾಫ್ಟ್ ಆಗಬೇಕು. ನಾವು ಈ ಟೈಮಲ್ಲೇ ಬೇಕಾದರೆ ಸ್ವಲ್ಪ ಹುಳಿ ಕೂಡ ಸೇರಿಸ್ಕೋಬೇಕು. ಗೋಡಂಬಿ ಈ ಥರ ನಾವು ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಫ್ಟ್ ಆಗಲಿ ಒಂದೆರಡು ನಿಮಿಷ. ಈಗ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆ ಕೂಡ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಮಿಕ್ಸಿ ಜಾರ್ಗೂ ನೀರು ಹಾಕ್ಕೊಂಡು ಸೇರಿಸ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ ತೊಳೆದಿರೋ ನೀರು ಕೂಡ ಸೇರಿಸ್ಕೊಂಡೆ. ಹಾಗೆ ನಾವು ಸ್ವಲ್ಪ ಹುಳಿ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ, ಸೊ ಅದನ್ನು ಕೂಡ ಸೇರಿಸೋಣ. ಈಗ ಸ್ವಲ್ಪ ಹುಣಸೆ ಹಣ್ಣು,
ಅವಳು ಏನಿಲ್ಲ, ಸುಮ್ಮನೆ ಅವಳು ಡಿ ಜೆ ಟ್ಯೂನ್ ಮಾಡ್ತಾ ಇದ್ದೀನಿ
ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೀನಿ ಇಷ್ಟು. ಸೊ ಅದನ್ನು ನಾವು ಮಿಕ್ಸ್ ಮಾಡ್ತೀವಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಒಂದೇ ಒಂದು ಇಂಚಷ್ಟು ಅಷ್ಟೇ, ಜಾಸ್ತಿ ಏನು ಬೇಡ. ಇವಾಗ ಚೆನ್ನಾಗಿ ಕುದಿ ಬರಲಿ ಇದು ಸ್ವಲ್ಪ ಮಸಾಲೆ. ಈಗ ನಾವು ಇದಕ್ಕೆ ಸಾಲ್ಟು ಆಮೇಲೆ ನೋಡಿ ಸೇರಿಸ್ಕೊಳ್ಳೋಣ.
ಎಲ್ಲಿ ಬೇಡ ಪ್ರೀತು ಮೆದುಳು.
ಈಗ ಕುಕ್ಕರಲ್ಲಿ ನೀಟಾಗಿ ಬೆಂದಿದೆ. ಸೊ ಅದಕ್ಕೆ ಇದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದ್ದಿದೆ, ಹಾಗೆ ಚೆನ್ನಾಗಿ ಬೆಂದಿದೆ ಕೂಡ. ನೋಡಿ, ಈಗ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ.
ಏ, ಅದೇನು ಮುಟ್ಬೇಕಲ್ಲ.
ಈಗ ನಾವು ಈ ಮಿಶ್ರಣನ ಸೇರಿಸ್ಕೊಳ್ಳೋಣ ಇದಕ್ಕೆ. ನೋಡಿ, ಒಂದು ಕಪ್ಪು ಅರ್ಧ ಕಪ್ಪು ಅಷ್ಟೇ ಹಾಕಿದ್ದು. ರವೆ ಒಂದು ಕಪ್ಪು, ಅರ್ಧ ಕಪ್ಪು ಬೇಳೆ. ನೋಡಿ, ಎಷ್ಟು ಕುಕ್ಕರ್ ಫುಲ್ ಆಗೋಗಿದೆ.
ಹ್ಮ್ ಬೀಳುತ್ತದು.
ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಇದಕ್ಕೆ ಯಾವುದೇ ಥರ ಈರುಳ್ಳಿ ಬೆಳ್ಳುಳ್ಳಿ ಇದನ್ನೇನು ಬಳಸಿಲ್ವಲ್ಲ, ಸೊ ಹಾಗಾಗಿ ಇದೇ ಒಂದು ಬೇರೆ ಟೇಸ್ಟ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ನೀವು ಕೂಡ ಟ್ರೈ ಮಾಡ್ಕೊಳ್ಳಿ. ಬೇಳೆ ಇಲ್ಲ ಅಂದಾಗ ನಾವು ಈ ರೀತಿ ಹೆಸರು ಬೇಳೆನ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಸೊ ರೈಸಲ್ಲೇ ತಿನ್ನಬೇಕು, ರೈಸೇ ಜಾಸ್ತಿ ರೈಸ್ ತಿನ್ನಬಾರ್ದು ಅನ್ನೋರು ಕೂಡ ಈ ರೀತಿ ನಾವು ರವಾದಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ಪರ್ಫೆಕ್ಟ್ ಆದದಲ್ಲಿ ಬಂದಿದೆ ಬಿಸಿಬೇಳೆಬಾತು. ನಾವೀಗ ಅದರಲ್ಲಿ ನೀರು ಎಷ್ಟು ಸೇರಿಸಿದ್ವಿ ಅಷ್ಟೇ. ಹಾಗೆ ಇವಾಗ ನಾವು ಮಸಾಲೆ ರುಬ್ಬಿರೋ ನೀರು ಅಷ್ಟೇ, ಮತ್ತು ನೀರು ಏನೂ ಸೇರಿಸಿಲ್ಲ ಎಕ್ಸ್ಟ್ರಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಟೇಸ್ಟ್ ಮಾಡಿ ನೋಡಿಕೊಂಡು ಸ್ವಲ್ಪ ನಾವು ಸಾಲ್ಟನ್ನು ಕೂಡ ಸೇರಿಸ್ಕೊಳ್ಳೋಣ. ನಾನು ಸ್ವಲ್ಪ ಬೇಕು. ಈಗ ನಾನು ಒಂದು ಟೇಬಲ್ ಸ್ಪೂನು ಸಾಲ್ಟನ್ನು ಸೇರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಕುದಿ ಬಂದರೆ ಸಾಕು, ರೆಡಿಯಾಗಿದೆ ಅಂತ. ಇದಕ್ಕೆ ಇನ್ನೊಂದು ಸೇರಿಸೋಣ ಹಾಗೆ ಸ್ವಲ್ಪ ಮೇಲೆ. ಈಗ ಮೇಲ್ಗಡೆ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಯಾವ ರೀತಿ ಇದೆ ಅಂತ.
ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಂಡು ನೋಡಿ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಹಾಗೆ ನಾವು ಸ್ವಲ್ಪ ಇದಕ್ಕೆ ಮಿಕ್ಚರ್ನ ಸೇರಿಸ್ಬಿಟ್ಟು ಈ ರೀತಿ ಈಗ ಮೇಲೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡ್ರೆ ಬಿಸಿಬೇಳೆಬಾತು ರೆಡಿ. ಈಸಿಯಾಗಿ ಫಾಸ್ಟಾಗಿ ರೆಡಿ ಆಯಿತು ಬಿಸಿಬೇಳೆಬಾತು. ಸೊ ನಿಮ್ಮನೆಯಲ್ಲೂ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.